ಅಲ್ಲಿ ಏನು ಗೊತ್ತಾ, ನಾವು ಸಂಬಂಧಗಳನ್ನ ಹುಡುಕದೇ ಇದ್ದರೂ ಕೆಲವೊಂದು ಸಂಬಂಧಗಳು ಹುಟ್ಕೊಳ್ಳುತ್ತೆ. ಆ ಹುಟ್ಕೊಳ್ಳೋ ಸಂಬಂಧಗಳಲ್ಲಿ ಮಂಜುಮಾ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಯಾಕಂದರೆ ಜಂಟಿಗಳಾಗಿ ತುಂಬ ಅನುಭವಿಸಿಬಿಟ್ಟಿದ್ದೀವಿ ನಾವು. ಯೂನಿಟಿ ಅನ್ನೋದು ಒಂದೇ ನಮ್ಮ ಶಕ್ತಿಯಾಗಿತ್ತು. ಬಟ್ ಯಾರು ಯುನೈಟ್ ಆಗೋದಕ್ಕೆ ರೆಡಿ ಇರಲಿಲ್ಲ. ಇವ್ರಂತೂ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ನನಗೂ ಅಭಿಗೂ ತುಂಬ ಜಗಳ ಆಗ್ತಿತ್ತು. ಕ್ಲ್ಯಾಶಸ್ ಆದಾಗಲೂ ಅಭಿಗೆ ಅರ್ಥ ಮಾಡಿಸ್ತಿದ್ದಿದ್ದು ಇವರೇ. ಅವಳೇನಾದರೂ ಹೇಳ್ತಿದ್ದಾಳೆ ಅಂದರೆ ಕೇಳು, ಅವಳೇನಾದರೂ ಅರ್ಥ ಮಾಡಿಸ್ತಾ ಇಲ್ಲ ಅಂದರೆ ಹೋಗಿ ಕ್ವೆಶನ್ ಮಾಡು ಅಂತೆಲ್ಲ. ಸೊ ಆ ಥರ ಒಬ್ಬ ವ್ಯಕ್ತಿ ಮನೆಯಲ್ಲಿ ಬೇಕೇ ಬೇಕು. ಎಲ್ಲರೂ ಬರೀ ಸ್ಟ್ರಾಟಜೈಸ್ ಮಾಡಿ, ಎಲ್ಲರೂ ಬರೀ ಗೇಮ್ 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 ಅಂತ ಆಡ್ತಾ ಇದ್ರೆ, ಅಲ್ಲಿ ಬರೀ ನೆಗೆಟಿವಿಟಿ ತುಂಬಿಕೊಂಡಿದ್ರೆ ಒಳ್ಳೆತನ ಪ್ರತಿಬಿಂಬನೇ ಇರಲ್ಲ ಅಲ್ವಾ? ಸೊ ಒಳ್ಳೆತನದ ಪ್ರತಿಬಿಂಬ ಆಗಿ.
ಅಯ್ಯೋ ಇಲ್ಲ ಇಲ್ಲ, ಅಷ್ಟು 100% ತಗೊಳ್ಳಲ್ಲ, ನಮ್ಮಲ್ಲೂ ಕೆಟ್ಟತನ ಇದೆ.
ಕೆಟ್ಟತನ ಇರಲೇಬೇಕು, ಆದರೆ ಕೆಟ್ಟತನ ನಡೆಯುವಾಗ ಒಳ್ಳೆತನ ಕಾಣಿಸ್ಕೋಬೇಕು.
ಬಟ್ ಆ ಕೆಟ್ಟತನ ಏನು ಗೊತ್ತಾ, ಪರ್ಪಸ್ಲಿ ಬೇರೆ ಯಾರಿಗೂ ನೋವು ಮಾಡಬೇಕು ಆ ಥರದ ಕೆಟ್ಟತನ ಇಲ್ಲ. ಏನೋ ಇವಾಗ ಅಶು ಫೋನ್ ಮಾಡಿರ್ತಾಳೆ, ಗೊತ್ತು ತಲೆ ತಿಂತಾಳೆ ಸಿಕ್ಕಾಪಟ್ಟೆ ಅಂತ ಫೋನ್ ಎತ್ತಲ್ಲ, ಅಶು ಹೌದಾ ಫೋನ್ ಮಾಡಿದ್ಯಾ ನೋಡೇ ಇಲ್ಲ ಚಿನ್ನ ಅನ್ಬಿಡ, ಅಂತ ಕೆಟ್ಟತನ ಅಷ್ಟೇ. ಸಣ್ಣ ಸಣ್ಣ ಕೆಟ್ಟತನ ಬಿಟ್ರೆ.
ಓಕೆ ಬಾಯ್, ಒಳ್ಳೆ ಮರ್ಯಾದೆ ಕೊಟ್ರಿ, ಬರ್ಲಾ?
ನಾನೇ ಫಸ್ಟ್ ಮೆಸೇಜ್ ಮಾಡಿದ್ದು ನೆನ್ಪಿಟ್ಕೊಂಡು.
ಬಟ್ ನೀವು ಇಂಟರ್ವ್ಯೂನ ಡಿಸ್ಟರ್ಬ್ ಮಾಡಿದೆ, you carry on.
ಏ ಇಲ್ಲ, I am so happy.
Actually ಖುಷಿ ಆಯ್ತು ನನಗೆ.
I know, I am so happy. Love you. Will meet.
Cheers cheers, bye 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 bye.
Bye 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 bye.
Okay, bye bye. S, ನಾನು ಇಟ್ಕೋತೀನಿ.
ಅಲ್ಲ ಸಿ, ನಂದೇನು ಗೆಲುವು ಅಂದರೆ 3 ವಾರಕ್ಕೆ ಹೊರಗಡೆ ಬಂದಿದ್ದು ನಂಗೆ ನಿಜವಾಗ್ಲೂ ಬೇಜಾರಿಲ್ಲ. ಯಾಕೆಂದರೆ ಈ ಥರ ಒಂದು ಪ್ರೀತಿ, ಈ ಥರ ಒಂದು ಸಂಬಂಧ ಅಂದರೆ ಲೈಫ್ ಲಾಂಗ್ ಸಿಗುವಂಥ ಸಂಬಂಧ, ಅದು ನನ್ನಂಥ ವ್ಯಕ್ತಿಗೆ. ಅಂದರೆ ನಾನು ಸ್ವಲ್ಪ ದೂರ, ನಾನು ಅಳೆದು ತೂಗಿ ಇವ್ರನ್ನ ನನ್ನ ಹತ್ರ ಸೇರಿಸ್ಕೋಬೇಕಾ ಬೇಡವಾ, ಯಾಕಂದರೆ ನಾನು ಒಬ್ಬಳೇ ತುಂಬ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತೀನಿ. ನನಗೊಂದು ಪುಸ್ತಕ ಇದ್ದರೆ ಸಾಕು, ಆಲೋಚನೆಗಳಿದ್ದರೆ ಸಾಕು, ಒಂದು ಲಾಂಗ್ ಟ್ರಿಪ್ ಇದ್ದರೆ ಸಾಕು. ನನಗೆ ನನ್ನ ಜೊತೆ ಬರೋರು ನನ್ನ ಜೊತೆನೂ ಇರಬೇಕು, ಇರಲೂಬಾರ್ದು. ಹಾಗೆ ನನಗೆ ಸೈಲೆನ್ಸ್ ಬೇಕಾದಾಗ ಆ ಸೈಲೆನ್ಸ್ ಕೊಡೋರಾಗಿರಬೇಕು. ಆ ಥರ ಇರೋ ವ್ಯಕ್ತಿಗೆ 2 ದಿನದಲ್ಲಿ ಒಂದು ಹತ್ತಾರು ಮನಸ್ಸುಗಳು ಮನಸ್ಸಿಗೆ ಅಷ್ಟು ಹತ್ರ ಆಗ್ಬಿಡುತ್ತೆ. ರಾತ್ರಿ ಹಗಲು ಬಂದು ನಿಮ್ಮ ಹಾಸಿಗೆ ಮೇಲೆ ಬಿದ್ದಿರುತ್ತೆ, ನನಗೆ ಜಾಗ ಇರ್ತಿರ್ಲಿಲ್ಲ, ಬಂದು ಬಿದ್ದು ಒದ್ದಾಡಿ ಅದೆಲ್ಲ ಏನು ಗೊತ್ತಾ, ಅದ್ಭುತ ಅನುಭವಗಳು. ಆಮೇಲೆ take away from your life ಅವುಗಳೆಲ್ಲ.
ನನಗೂ ತುಂಬ ಇಷ್ಟ ಆದ್ರಿ ನೀವು. ಅರ್ಧ ಗಂಟೆ ಇಂಟರ್ವ್ಯೂ ನೋಡ್ತಿದ್ವಿ, ಬಟ್ ತುಂಬಾ ಹತ್ರದಿಂದ ನೋಡಿದಾಗ ತುಂಬಾ
So sweet, so sweet. ನಾನು ಹೇಳೋದು ಜೀವನದ ಗೆಲುವುಗಳಿದೆ, ಯಾವುದೇ ಟ್ರೋಫಿ, ಯಾವುದೇ ಹಣ, ಅದೆಲ್ಲ by products of what you are. ನೀವೇನು ಅದಕ್ಕೆಲ್ಲ ನಾವು ಕೇಳ್ದೇನೆ ಅದೆಲ್ಲ ಬೈ ಪ್ರಾಡಕ್ಟ್ಸ್ ಬರ್ತಾ ಹೋಗುತ್ತೆ. ಹಾಗಿರಬೇಕು. ನನಗೆ ಅದೊಂದೇ ಬೇಜಾರು, ಇದೆಲ್ಲವನ್ನ ನಾನು ತೆರೆದು ತೋರ್ಪಡಿಸ್ಬೇಕಾಗಿತ್ತು ಬಿಗ್ ಬಾಸಲ್ಲಿ, ಬಟ್ ಅದೊಂದಕ್ಕೂ ಚಾನ್ಸ್ ಸಿಗಲಿಲ್ಲ, ಅದೊಂದೇ ಬೇಜಾರು.
ಎಸ್.